ಪ್ರತಿಯೊಬ್ಬ ರೈತರು ಟೊಮೆಟೊ ನೆಟ್ಟು ಒಳ್ಳೆ ದುಡ್ಡು ಮಾಡ್ಬೇಕಂತಕ್ಕಂಥದ್ದು ರೈತರಲ್ಲಿ ಇರ್ತಕ್ಕಂಥದ್ದು, ಅದು ಸಹಜ. ಮಣ್ಣಿನ ಪರೀಕ್ಷೆ ತುಂಬಾ ಉತ್ತಮ. ಯಾವಾಗಲೂ ನೀರಿನೊಂದಿಗೆ ಗೊಬ್ಬರ ಕೊಡಬೇಕು. ಕೆಲವು ಗೊಬ್ಬರಗಳೆಲ್ಲ ನೀರಲ್ಲೇ ಬಿಡಬೇಕಾಗತ್ತೆ. ಕೆಲವು ಗೊಬ್ಬರ ಈಗ ನಾವು ಏನು ಕಾಂಪ್ಲೆಕ್ಸ್ಗಳೆಲ್ಲ ಹೇಳ್ತಿರಲ್ಲ, ಅದು ಮೂಟೆ ಗೊಬ್ಬರನ ಒಂದು ಗುಣಿ ಟೈಪ್ ಹಾಕಿ, ಗುಣಿಯಲ್ಲಿ ಹಾಕಿ ಅದಕ್ಕೆ ನೀರು ಹಾಯಿಸಿದಾಗ ಅದು ನೀರಲ್ಲಿ ನಿಧಾನವಾಗಿ ಬುಡಕ ಹೋಗಂತ ಅವಕಾಶಗಳಿರ್ತೈತೆ. ನೀರು ಇಲ್ಲದೆ ಇದ್ರೆ ಬರೀ ಗೊಬ್ಬರ ಹಾಕಿದ್ರೆ ನಿಮ್ಗೇನು ಉಪಯೋಗ ಆಗೋದಿಲ್ಲ. ಆ ಗೊಬ್ಬರ ಏನಾಗುತ್ತೆ, ಮೇಲ್ಭಾಗದಲ್ಲಿದ್ರೆ ಬಿಸಿಲಿಗೆ ಗಾಳಿಗೆ ಎವಾಪರೇಟ್ ಆಗಿ ಹೋಗುತ್ತೆ, ಹಾಳಾಗತ್ತೆ, ಏನು ಸುಖ ಆಗೋದಿಲ್ಲ. ಅದರಿಂದ ಗೊಬ್ಬರ ಹಾಕಿದ ತಕ್ಷಣ ಸ್ವಲ್ಪ ನೀರು ಅದ್ರ ಮೇಲೆ ಹಾಯಿಸಿದಾಗ ನೀರಲ್ಲಿ ಕರಗಿ ಗಿಡಕ್ಕೆ ಹೋಗಂತ ಎಲ್ಲಾ ಸಾಧ್ಯತೆಗಳಿರ್ತೈತೆ. ಗಿಡ ಅದನ್ನ ಎಳ್ಕೊಂಡು ಒಳ್ಳೆ ಫಸಲು ಕೊಡ್ತೈತೆ. ಯಾವಾಗ್ಲೂ ನಾವು ಹಸಿರು ಗೊಬ್ಬರನ ಬಳಸಬೇಕಾಗತ್ತೆ. ಮಣ್ಣಿನ ಫಲವತ್ತತೆ ಹೆಚ್ಚಿಸಲು ಹಸಿರು ಗೊಬ್ಬರಗಳನ್ನು ಬಳಸಿದ್ರೆ ಮಣ್ಣು ತುಂಬಾ ಚೆನ್ನಾಗಿರ್ತೈತೆ. ಹಸಿರು ಗೊಬ್ಬರಗಳಂದ್ರೆ ಬೇಕಾದಷ್ಟು ಬರ್ತಾ ಇದೆ ಈಗ. ನಮ್ಮ ತೋಟಗಾರಿಕೆಯಲ್ಲೆಲ್ಲ ಸಿಗ್ತೈತೆ ಹಸಿರು ಗೊಬ್ಬರ ಅಂತ ಕೇಳಿದಾಗ ಸಿಗ್ತೈತೆ. ಆ ತರ ಗೊಬ್ಬರಗಳನ್ನ ಬಳಸೋದ್ರಿಂದ ನಿಮ್ಗೆ ಭೂಮಿ ಫಲವತ್ತಾಗಿರ್ತೈತೆ. ಪ್ರತಿ ಹಂತದಲ್ಲಿ ಬೇರೆ ಗೊಬ್ಬರಗಳನ್ನ ಗಮನಿಸ್ಕೊಂಡು ಬಳಸ್ಬೇಕಾಗತ್ತೆ. ಹಂತ ಹಂತಕ್ಕೂ ನೋಡ್ಕೋಬೇಕು. ಸಸಿ ಹಂತದಲ್ಲಿ ಯಾವ ಗೊಬ್ಬರ ಬಳಸಬೇಕು, ಸಸಿ ಆದ್ಮೇಲೆ ಒಂದು 20 ದಿವಸ, 20-25 ದಿವಸಕ್ಕೆ ಹೂವು ಕೊಡತ್ತ ಶುರು ಆಗುತ್ತೆ. ಆ ಟೈಮಲ್ಲಿ ಯಾವ ತರ ಗೊಬ್ಬರ ಬಳಸಬೇಕು. ಮತ್ತೆ ಕಾಯಿ ಶುರುವಾದಾಗ ಕೆಲವು ರೈತರು ಏನ್ ಮಾಡ್ತಾರೆ, ಕಾಯಿ ಫಸಲು ಬಂದ್ಬಿಡ್ತಿದ್ದಾದ್ಮೇಲೆ ಗೊಬ್ಬರ ಬಳಸೋದಿಲ್ಲ. ಹಂಗ್ ಮಾಡಕ್ ಹೋಗ್ಬಾರ್ದು. ಗೊಬ್ಬರ ಆಗ್ಬೋದು, ಔಷಧಿ ಆಗ್ಬೋದು, ನೀವು ಅದ್ರಿಗೆ ಏನ್ ಕಡಿಮೆ ಆಗಿದೆ ಅಂತ ನೋಡ್ಕೊಂಡು ಬಳಸ್ತಾ ಹೋದ್ರೆ ನಿಮ್ಗೆ ಲಾಂಗ್ ಟರ್ಮ್ ಟೊಮೆಟೊ ಕೊಡ್ತೈತೆ. ಲಾಂಗ್ ಟರ್ಮ್ ನಿಮ್ಗೆ ಟೊಮೆಟೊ ಬಂದಿದ್ದೆ ಆದ್ರೆ ನಿಮ್ಗೆ ಲಾಸ್ ಆಗೋದಿಲ್ಲ. ಬೆಲೆ ಏನೋ ಕುಸ್ದಾಗಿದೆ, ಒಂದ್ 150-200 ರೂಪಾಯಿ ರೇಂಜ್ ಮಾರ್ತಾ ಇದೆ ಅನ್ನಂತ ಸಂದರ್ಭಗಳಲ್ಲಿ ಕೂಡ ನಿಮ್ಗೆ ಎಕರೆಗೆ 4,000 ಬಾಕ್ಸ್ ಟೊಮೆಟೊ ಬಂದ್ರೆ ನಿಮ್ಗೆ 6ರಿಂದ 7 ಲಕ್ಷ ದುಡ್ಡಾಗತ್ತೆ. ನಿಮ್ ಖರ್ಚು ಒಂದ್ 3 ಲಕ್ಷ 4 ಲಕ್ಷ ಅಂತೂ ಸಿಕ್ಕೇ ಸಿಗತ್ತೆ. ಯಾವತ್ತು ರೈತನು ಬೆಳೆಯನ್ನು ಬೆಳೆದ್ಬಿಟ್ಟಿದೀವಿ ನಾವು, ಚೆನ್ನಾಗಿ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಏನನ್ನ ಗೊಬ್ಬರ ಹಾಕೋದ್ ನಿಲ್ಸ್ಬಿಟ್ರೆ ಅದೇನಾಗತ್ತೆ, ಗಿಡದಲ್ಲಿ ಇರ್ತಕ್ಕಂಥ ಕಾಯಿ ಮಾತ್ರ ಸಿಗತ್ತೆ, ಮತ್ತೆ ನಿಮ್ಗೇನು ಸಿಗೋದಿಲ್ಲ, ಲಾಸ್ ಆಗ್ಬಿಡ್ತಾರೆ. ಹಂಗಾಗೋದ್ ಬೇಡ. ನೀವು ಗಿಡ ಯಾವಾಗವರೆಗೂ ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಇರ್ತೈತೆ, ಅದ್ರ ಜೊತೆ ನೀವು ಹೋದಾಗ ಅದು ಇನ್ನೂ ಸ್ವಲ್ಪ ದಿವಸ ಹೆಚ್ಚಿಗೆ ಫಸಲು ಕೊಡ್ತೈತೆ. ಆ ಫಸಲು ಕೊಟ್ಟಂತ ಸಂದರ್ಭದಲ್ಲಿ ರೈತನಿಗೆ ತುಂಬಾ ಉಪಯುಕ್ತ ಆಗತ್ತೆ. ಅತಿಯಾದ ಗೊಬ್ಬರನ ಬಳಸಕ್ ಹೋಗ್ಬೇಡ್ರಿ. ಯಾವಾಗ್ಲೂ ಅಷ್ಟೇ ನಮ್ ರೈತರು ಏನ್ ಮಾಡ್ತಾರೆ ಅಂತಂದ್ರೆ ಹೆಚ್ಚಿಗೆ ಅಂದ್ರೆ ಅದ ಮೀರಿ ಗೊಬ್ಬರನ ಕೊಟ್ಬಿಡ್ತಾರೆ. ಈಗ ಗೊಬ್ಬರದ ಅಂಗಡಿಯಲ್ಲಿ ಹೇಳಿರ್ತಾರೆ, ಈ ಗೊಬ್ಬರ ಒಂದ್ ಇಷ್ಟೇ ಕೆಜಿ ಬಳಸ್ಬೇಕಂತ, ಇನ್ನೂ ಒಂದ್ ಕೆಜಿ ಜಾಸ್ತಿ ಹಾಕಿದ್ರೆ ಏನೋ ಬೆಳೆ ಚೆನ್ನಾಗ್ ಬಂದ್ಬಿಡ್ತೈತೆ ಅಂತ ಬಳಸಕ್, ಆ ತರ ಬಳಸಕ್ ಹೋಗ್ಬಾರ್ದು. ಏನು ನೀವು ಗೈಡ್ ಲೈನ್ಸ್ ಕೊಟ್ಟಿರ್ತಾರೆ ತೋಟಗಾರಿಕೆಯಲ್ಲಿ ಅಥವಾ ಔಷಧಿ ಅಂಗಡಿಯಲ್ಲಿ, ಅದನ್ನ ತಿಳ್ಕೊಂಡು ಇನ್ನೂ ಬುದ್ಧಿವಂತರ ಹತ್ರ ತಿಳ್ಕೊಂಡು ಎಷ್ಟು ಬಳಸ್ಬೇಕು ಅಷ್ಟನ್ನೇ ಸಮ ಪ್ರಮಾಣದಲ್ಲಿ ಬಳಸಿ. ಹೆಚ್ಚಾಗಿ ಬಳಸಕ್ ಹೋಗ್ಬೇಡ್ರಿ. ಹೆಚ್ಚಾಗಿ ಬಳಸೋದ್ರಿಂದ ರೋಗ ಹೆಚ್ಚಾಗೋದ್ ಕಾರಣ ಆಗುತ್ತೆ. ಸಮಯಕ್ಕೆ ಸರಿಯಾಗಿ ಗೊಬ್ಬರ ಬಳಸಿ. ಯಾವಾಗ್ಲೂ ಅಷ್ಟೇ ಸಮಯ ಸರಿಯಾಗಿ ಗೊಬ್ಬರ ಬಳಸಬೇಕು. ಈಗ ಇವತ್ತು ಯಾವ್ದೋ ಗೊಬ್ಬರ ಬಳಸ್ಬಿಟ್ಟಿದ್ರಿ, ನಾಳೆ ಹೋಗಿ ಇನ್ನೊಂದು ಗೊಬ್ಬರ, ಆ ತರ ಆಗೋದ್ ಬೇಡ. ಒಂದು ಗೊಬ್ಬರ ಕೊಟ್ಟಿದ್ದಾದ್ಮೇಲೆ ನೀವು 8 ದಿವಸ ಅದ್ರ ರಿಸಲ್ಟ್ ಸಿಗೋದಿಲ್ಲ ನಿಮ್ಗೆ. 8 ದಿವಸದ ನಂತರ ಅದ್ ರಿಸಲ್ಟ್ ಕೊಡ್ತೈತಿ, ಏನಾಗೈತೆ ಏನ್ ಹೋಗೈತೆ. ತದನಂತರ ಯಾವ ಗೊಬ್ಬರ ಬಳಸ್ಬೇಕಂತ ತಿಳ್ಕೊಂಡು ಸರಿಯಾದ ಸಮಯಕ್ಕೆ ಸರಿಯಾದ ಗೊಬ್ಬರ ಬಳಸಿ. ರಾಸಾಯನಿಕ ಗೊಬ್ಬರಗಳು ಸಾಧ್ಯವಾದಷ್ಟು ಕಡಿಮೆ ಮಾಡಿ. ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡಿದ್ರೆ ನಿಮ್ಗೆ ಲಾಂಗ್ ಟರ್ಮ್ ಬೆಳೆ ಇರ್ತೈತೆ. ಲಾಂಗ್ ಟರ್ಮ್ ಯಾವಾಗ ಬೆಳೆ ಇರ್ತೈತೆ ಅವಾಗ ನಿಮ್ಗೆ ಒಳ್ಳೆ ಫಸಲು ಬರ್ತೈತೆ, ಟಮಾಟ ಒಳ್ಳೆ ಕ್ವಾಲಿಟಿ ಒಳ್ಳೆ ಗಟ್ಟಿ ಆದಂತ ಟಮಾಟ ಸಿಗ್ತೈತೆ. ನೀವು ಯಾವಾಗೂ ರಾಸಾಯನಿಕ ಗೊಬ್ಬರಗಳು ಬಳಸ್ತಾ ಇದ್ರೆ ಭೂಮಿ ಹಾಳಾಗೋದ್ರ ಜೊತೆಗೆ ಬೆಳೆನೂ ಹಾಳಾಗತ್ತೆ. ಅಲ್ಲಿ ನೋಡೋದಕ್ಕೆ ನಿಮ್ಗೆ ಚೆನ್ನಾಗೇ ಇರ್ತೈತೆ.
ಇಲ್ಲಿ ಮಾರ್ಕೆಟ್ ಬಂದಾಗ ಟೊಮಾಟೊ ಏನಾಗುತ್ತೆ, ದೂರದ ಮಾರ್ಕೆಟ್ಗಳಿಗೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ದೂರದ ಮಾರ್ಕೆಟ್ ಒಂದು 500 ರೂಪಾಯಿ ಬೆಲೆ ಇತ್ತು ಅಂದ್ರೆ ಇದು ನಿಮ್ದು 200-250 ರೂಪಾಯಿ ರೇಂಜ್ಗೆ ಕೇಳೋದಿಲ್ಲ, ಯಾಕಂದ್ರೆ ಲೋಕಲ್ ಮಾರ್ಕೆಟ್ ಮಾತ್ರ ಆಗುತ್ತೆ. ಹಂಗಾಗಿ ನೀವು ಯಾವಾಗ್ಲೂ ಅದನ್ನ ಗಮನಿಸ್ತಾ ಇರಬೇಕು. ಯಥೇಚ್ಛವಾಗಿ ರಾಸಾಯನಿಕ ಯುಕ್ತ ಗೊಬ್ಬರಗಳನ್ನ ಬಳಸೋದು ಸ್ವಲ್ಪ ಕಡಿಮೆ ಮಾಡಿದ್ರೆ ನಿಮ್ಗೆ ಒಳ್ಳೆ ಬೆಳೆ ಲಾಂಗ್ ಟರ್ಮ್ಗೆ ಬರ್ತೈತೆ. ನೀವು ಇಷ್ಟೆಲ್ಲ ಈ ಮಾಹಿತಿನ ಎಲ್ಲಾ ರೈತರಿಗೂ ಶೇರ್ ಮಾಡಿ, ಶೇರ್ ಮಾಡಿದ್ರೆ ರೈತನಿಗೆ ಉಪಯೋಗ ಆಗುತ್ತೆ. ಮುಂದೆ ನಾವು ಈ ತರ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ನಾವು ಬೇರೆ ಬೇರೆ ಕಡೆಯಿಂದ ವಿಚಾರನ ಕಲೆಕ್ಟ್ ಮಾಡಿ ವಿಡಿಯೋ ಮಾಡೋದಕ್ಕೆ ನಮಗೂ ಒಂಥರ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತೈತೆ ಅಂತ ಎಲ್ಲಾ ರೈತ ಬಾಂಧವರಲ್ಲಿ ಕೇಳ್ಕೊಂತ ಈ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ರೈತರಿಗೆ ಶೇರ್ ಮಾಡಿ, ಉಪಯೋಗ ಆಗ್ಲಿ ಅಂತೇಳಿ ಸಮಸ್ತ ರೈತ ಬಾಂಧವರು ನಮಸ್ಕಾರ.